ಶಿಗ್ಗಾವಿಯಲ್ಲಿ ಪ್ರತಿಷ್ಠಾಪನೆಗೆ ಸಿದ್ಧಗೊಂಡ ಜೇಡಿ ಮಣ್ಣಿನ ಗಣೇಶ ವಿಗ್ರಹಗಳು. ಹೌದು, ಗೌರಿ ಗಣೇಶ ಹಬ್ಬದಿಂದಾಗಿ ಸಾರ್ವಜನಿಕ ಸ್ಥಳಗಳಲ್ಲಿ ಮತ್ತು ಮನೆ ಮನೆಗಳಲ್ಲಿ ವಿಘ್ನ ನಿವಾರಕನ ವಿಗ್ರಹಗಳು ತಯಾರಕರಲ್ಲಿ ಅಂತಿಮ ರೂಪ ಪಡೆದು ಮಾರುಕಟ್ಟೆಯಲ್ಲಿದ್ದು, ಭಕ್ತರ ಮನೆ ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರತಿಷ್ಠಾಪನೆಗೊಳ್ಳುವ ಕಾತುರದಲ್ಲಿದೆ. ಸಾಂಪ್ರದಾಯಿಕವಾಗಿ ಜೇಡಿಮಣ್ಣಿನ ಗಣಪತಿ ವಿಗ್ರಹಗಳನ್ನು ತಯಾರಿಸುವುದು ಅಷ್ಟು ಸುಲಭದ ಸಾಧ್ಯವಲ್ಲ. ಏಕೆಂದರೆ ಜೇಡಿಮಣ್ಣನ್ನು ಗಣೇಶ ಚೌತಿಗೂ ಮುನ್ನ 5-6 ತಿಂಗಳು ಮೊದಲು ಕೆರೆ ಕಟ್ಟೆ ಹಾಗೂ ಹಳ್ಳ ಕೊಳ್ಳಗಳಲ್ಲಿ ದೊರೆಯುವ ಜೇಡಿಮಣ್ಣನ್ನು ಟ್ರ್ಯಾಕ್ಟರ್ಗಳಲ್ಲಿ ತಂದು ಅದಕ್ಕೆ ಹರಳಿ, ಹತ್ತಿ ಮತ್ತು ನೀರನ್ನು ಬೆರೆಸಿ ಹಲವು ದಿನಗಳ ಕಾಲ ಹದ ಮಾಡುತ್ತಾರೆ. ನಂತರ ಗಣಪತಿ ವಿಗ್ರಹಕ್ಕೆ ಸಾಲುವಷ್ಟು ಮಣ್ಣನ್ನು ವಿವಿಧ ಗಾತ್ರದ ಉಂಡೆಗಳನ್ನಾಗಿ ಮಾಡಿ ಆರದಂತೆ ಪ್ಲಾಸ್ಟಿಕ್ನ ಹೊದಿಕೆಯಿಂದ ಸಂರಕ್ಷಿಸಿ ಇಟ್ಟು, ಆನಂತರ ಮಣ್ಣಿನ ಉಂಡೆಯಿಂದ ಬೇಕಾದಷ್ಟನ್ನು ತೆಗೆದುಕೊಂಡು ವಿಗ್ರಹಗಳನ್ನು ತಯಾರಿಸಿ ಆರಲು ಬಿಡುತ್ತಾರೆ. ನಂತರ ಹಂತ ಹಂತವಾಗಿ ಬಣ್ಣವನ್ನು ಬ್ರಷ್ ಮೂಲಕ ಕೈಯಿಂದಲೇ ಕೊಡಲು ಆರಂಭಿಸುತ್ತಾರೆ. ಅಲ್ಲಲ್ಲಿ ಸ್ಪ್ರೇ ಮೂಲಕ ಬಣ್ಣ ಕೊಡುವುದೂ ಇದೆ. ಇದೇ ವೃತ್ತಿಯನ್ನು ಅವಲಂಬಿಸಿದ ಕುಟುಂಬದಲ್ಲಿ ಸುಮಾರು 4ರಿಂದ 5 ಜನ ಕೆಲಸ ಮಾಡುತ್ತಾರೆ. ಇದರಿಂದ ಈ ಕುಟುಂಬದವರು 2ರಿಂದ 3 ಲಕ್ಷವನ್ನು ಪಡೆಯುತ್ತಾರೆ. ಸುಮಾರು 200ರಿಂದ 300 ಗಣಪತಿಗಳ ಮೂರ್ತಿಗಳನ್ನು ಮಾಡುತ್ತಾರೆ. Manjunatha Patil, NKST4 news, Haveri.
ಹೆಸರು?
ಶಿವಪ್ಪ ಅಜ್ಜಂಪುರ ಅಂತಂದ್ರಿ.
ಸರ್, ಗಣಪತಿ ಮಾಡ್ಲಿಕ್ಕೆ ಎಷ್ಟು ತಿಂಗಳಿಂದ ಕೂಡ್ತೀರಿ?
ಕಮ್ಮಿ ಅಂದ್ರೆ ನಾವು 3 ತಿಂಗಳಿಂದ ಕೂಡ.
3 ತಿಂಗಳಿಂದ. ಇದು ಗಣೇಶನ ಅಷ್ಟ ಮಾಡ್ತಿರೋ, ಇದ್ರ ಜೊತೆ ಬೇರೆ ಯಾವ್ದಾದ್ರು ವೃತ್ತಿ?
ಬೇರೆ ವೃತ್ತಿ ಅಂತಂದ್ರೆ ನಮ್ಮದು ಇಂಥವು ಸಿಮೆಂಟಿನ ಮೂರ್ತಿ ಯಾವ ಇವು ಮಾಡ್ತಿರ್ತೀವಿ. ಅಗತಿ ಓನ್ ನಮ್ಮದು ಇದೆ.
ಹ್ಞೂ. ಎಷ್ಟು ಜನ ಮಾಡ್ತೀರಿ ಸರ್ ಗಣೇಶನ?
ಮನ್ಯಾಗ ನಮ್ಮ ಮನ್ಯಾಗ ಅಷ್ಟು ಅಂದ್ರೆ ಈಗ 3-4 ಮಂದಿ ನಾವು ಮಾಡ್ತೇವೆ.
3ರಿಂದ 4 ಮಂದಿ.
ನಮ್ಮ ಅಪ್ಪಾರು ಮಾಡ್ತಾರೆ, ನಾವು ಮಾಡ್ತೀವಿ, ನಮ್ಮ ಕಾಕಾರ.
ಇದಕ್ಕೆ ಪೇಂಟ್ ಯಾವ ರೀತಿ ಬಳಸ್ತೀರಿ ಸರ್? ಏನು?
ನಮಗೆಲ್ಲ ಇವೇನದಾವಲ್ರಿ ಎಲ್ಲ ನೈಸರ್ಗಿಕ ಬಣ್ಣ, ಯಾವುದೋ ರೀತಿಲಿಂದ ಕೆಮಿಕಲ್ ಬಣ್ಣ ಅಂಕೂ ಇಲ್ಲ. ಇದು ಹಳದಿ ಒಂದು ಕಲ್ಲು ಬರ್ತೈತಿ, ಆ ಕಲ್ಲಿನಾಗನ ತೇದ್ ಮಾಡಿರ್ತೀವಿ ರೀ. ಇನ್ನೊಂದು ಬಿಳುದೆ ಬಳಪ ಅಂತಂದು ಬರ್ತೈತಿ, ಬಿಳಿಯ ಬಳಪ ಕಲ್ಲಿಂದನ ತೇದ್ ಬಿಳಿಯ ಮಾಡ್ಕೊಂಡಿರ್ತೀವಿ. ಇದೇನೈತಿ ಕೆಮ್ಮಣ್ಣ ಅಂತಂದು ಇದು ಕೆಮ್ಮಣ್ಣಿಂದನೂ ಯೂಸ್ ಮಾಡ್ಕೋಬೋದು, ಅಥವಾ ಇದು ಒಂದು ಕೆಂಪು ಕಲ್ಲ ಬರ್ತೈತಿ ನಮ್ದು, ಈ ಕಲ್ಲಿಂದನೇ ತೇದ್ ಇದನ್ನು ಮೂರು ಕಲರ್ ಹೊಂಡಿಸ್ಕೊಂತೀವಿ. ಇದ್ರೊಳಗೆ ಇನ್ನೂ ಬೇಕಂತಂದ್ರೆ ನಮ್ಮ ಹಸಿರು ಕಲರ್ ಬೇಕಂದ್ರೆ ಟೊಮೆಟೊ ಸೊಪ್ಪು ಯೂಸ್ ಮಾಡ್ತೇವೆ. ಇನ್ನೂ ಬೇಕಂತಂದ್ರೆ ನಾವು ಇನ್ನೇನು ಮಾಡ್ತೀವಿ, ತುತ್ತೆ ಅಂತಂದು ಯೂಸ್ ಮಾಡ್ತೇವೆ. ಅದು ನೈಸರ್ಗಿಕನ ನೀಲಿ ಕಲರ್ ತುತ್ತೆ ಯೂಸ್ ಮಾಡ್ಕೊಂತಿರ್ತೀವಿ. ಆದ್ರೆ ನಾವು ಈಗ ಬಳಸಾಕತ್ತಿದ್ದು ಸದ್ಯ ಮಾತ್ರ ಪ್ಯೂರ್ಲಿ ಕಲ್ಲಿನಾಗನೇ ಎಲ್ಲ ತೇದ್ ಮಾಡ್ಕೊಂಡಿದ್ದೀವಿ.
ಯಾವುದೇ ರೀತಿ
ಯಾವುದೇ ರೀತಿಲಿಂದನೂ ಕೆಮಿಕಲ್ ಬಣ್ಣ ಯೂಸ್ ಮಾಡಂಗಿಲ್ಲ. ಆಮೇಲೆ ಮಾರಾಟ ತಂದಿದ್ದ ಅಂಟಂಕರು ನಾವು ಇದು ಯೂಸು ಮಾಡಂಗಿಲ್ಲ. ತಿನ್ನೋ ಅಂಟಿನ್ಯಾಗನ ಬಣ್ಣ ಇದು ಮಾಡಿರ್ತೀವಿ.
ತಿನ್ನೋ ಒಟ್ಟಿನಲ್ಲಿ ನೀವು ಮಾಡ್ತೀರಿ.
ಹೌದು.